ಹೋಗಿದ್ಲೇ? ಎಲ್ಲವ್ರೆ ಏನು ಎಂತು ಅಂತ ಏನಾದ್ರು ಗೊತ್ತಾಯ್ತಾ ಎಲ್ಲವಳೆ ಅಂತ?
ಹೋಗೋ ಮುಂಡೆ ಮಗನೇ, ಹೋಗು ದರದ್ರ ಮುಂಡೆ ಮಗನೇ. ಅಲ್ಲ, ಮನೆಗೆ ಬಂದು ಮಗಳನ್ನ ನೀನು ಮಾತಾಡ್ಸ್ದಂಗೆ ಕಳಿಸ್ಬಿಟ್ಟಲ್ಲ ನೀನು. ಎಲ್ಲಿ ಹೋಗಿದ್ದಾಳ, ಯಾತಕ್ಕೆ ಹೋಗಿದ್ದಾಳ ನನ್ನ ಮಗಳು? ಹೋಗು, ಅಲ್ಲಿಲ್ಲ ಕತೆ, ಊರಿಗೆ ಹೋಗಿದ್ದೆ ಅಕ್ಕರೂರ್ಗೆ, ಅಲ್ಲಿಲ್ಲ.
ಅಲ್ಲಿಲ್ಲ? ಮತ್ತೆ ಇನ್ನೆಲ್ಲಿ ಹೋದಳು?
ಅಯ್ಯೋ, ನನ್ನ ಮಗಳು ಹೇಳ್ತಿದ್ಲು ಕಣವ, ಅವ್ಳ ಗಂಡ ಕೂಡ ಜಗಳ ಆಡ್ಕೊ ಬಂದಿನಿ ಅಂತ. ಏನಾರು ಹೆಚ್ಚು ಕಮ್ಮಿ ಮಾಡಿ ಗಿಡ್ಕೊಬಿಟ್ಲು ಹೆಂಗೋ ಕಾಡಕತ್ತು ಹೋಗತ್ತಾಗೆ. ಆಯ್ಕಿಲ್ಲ ಮುಂಡೆ ಮಕ್ಳ, ನಿಮ್ ಕುಟ್ಟ ಎಲ್ಲ ಹೊಡ್ದಾಡಕ್ಕೆ ನನಗೆ ಆಯ್ಕಿಲ್ಲ ಕಣ್, ಹೋಗು. ಸುಮ್ಕಿರು ಸುಮ್ಕಿರು, ಏನು ಮಾತಾಡ್ಬೇಡ ಅಂತ ಎಷ್ಟು ಕೇಳಿದ್ರು ಎಷ್ಟು ಹೇಳಿದ್ರು ನಾನು ಕ್ವಾಸಾರ್ನ ಎದ್ದೋದಲ್ಲ, ನಿನ್ ಕ್ವಾಸಾರ್ನ ಎದ್ದೋಗಿದ್ಕೆ. ಆ ಹೆಣ್ಣು ಅದು ಯಾವ ಬಾವಿಗಾರ್ತೋ, ಯಾವ ಕೆರೆಗಾರ್ತೋ, ಯಾವ ಹಳೆಗಾರ್ತೋ ನನ್ನ ಮಗಳು. ನನ್ನ ಮಗಳನ್ನ ಕಳ್ಕೊಂಡಂಗೆ ಆಯ್ತಲ್ಲಪ್ಪ. ಆಯ್ಕಿಲ್ಲಕ್ಕ ತೋಗು, ನೀನು ಆಡ್ಬಾರ್ದು ಯಾವ ಥರ ಆಡ್ಕೊಂಡು ಆಡ್ಕೊಂಡು ಏನು ಪ್ರಪಂಚದ ಮೇಲೆ ಯಾರು ಮಾಡ್ಬಾರ್ದು ತಪ್ಪು ಮಾಡಿದ್ಲ ನನ್ನ ಮಗಳು? ಯಾರು ತಪ್ಪು ಮಾಡ್ಬಾರ್ದು ಮಾಡಿದ್ಲವ? ಇವತ್ತು ಕಾಡೆಣ್ಣ ಆಗಂಗೆ ಮಾಡ್ಬಿಟ್ಟಲ್ಲ ಮುಂಡೆ ಮಗನೇ, ಕಾಡೆಣ್ಣ ಆಗಂಗೆ ಮಾಡ್ಬಿಟ್ಟಲ್ಲ. ಅಯ್ಯೋ ಶಿವನೇ ಭಗವಂತ.
ಹೋದ್ರು ಹೋಯ್ತಾಳೆ ಹೋಗಮ್ಮಿ ಅಂತೇಳಿ ಇರೋದಕ್ಕೆ ಸತ್ರೇನು? ತಂದೆ ತಾಯಿಗೆ ಏನು ಒಳ್ಳೆ ಕೀರ್ತಿ ಕೊಟ್ಟಾಳಲ್ಲ, ಅವಳು ಇರಬೇಕು, ಇಲ್ದಾರ ಇರ್ಲಿ ಹೋಗತ್ತಾಗೆ ಹೋಗು. ನಾನು ಪ್ರೀತಿಯಿಂದ ನನ್ನ ಕಿರಿಮಗಳು ಕಿರಿಮಗಳು ಅಂದ್ಬಿಟ್ಟು ಕಿರಿಮಗಳು ಕಿವಿ ಕಿತ್ತರು ಪ್ರೀತಿ ಅನ್ಕೊಂಡು ನಾನು ಅಷ್ಟು ಆಸೆಯಿಂದ ಅಷ್ಟು ಆಸೆ ಮಾಡ್ತಿದ್ದೆ. ಅವಳು ಅರ್ಥ ಮಾಡ್ಕೊಳ್ತಾನೆ ನಮ್ಗೆ ಹಿಂಗೆ ಮೋಸ ಮಾಡಿಬಿಟ್ಟು ಇನ್ನೊಬ್ಬನ ಕಟ್ಕೊ ಹೊಂಟೋದ್ಲಲ್ಲ ನಿನ್ನ ಮಗಳು. ಸರಿ ಅವಳು ಬುದ್ಧಿ ಕಲ್ತಿರೋದು ಹೇಳ್ತೀಯಲ್ಲ ನೀನು, ಸರಿ ಅವಳು ಬುದ್ಧಿ ಕಲ್ತಿರೋದು ಅವಳು.
ಏನೋ ಅವಳ ಹಣೆ ಬರಿತ್ತು ಆಯ್ತು. ಅದಕ್ಕೆ ಈಗ ನನ್ನ ಮಗಳು ಸಾಯಿಲ್ಲ, ನನ್ನ ಮಗಳು ಸಾಯಿಲ್ಲ ಮರೆಯ, ಹೇಳ್ತೀಯಲ್ಲ ನೀನು?
ಹೇಳುದ್ ನಾನು ಸಾಯ್ಲಿ ಅಂತ ಯಾಕೋ ತೊಡಗಲ್ಲಿ ಹಿಂಗೆ ಹೊಟ್ಟೆ ಉರ್ಸಿ ನನ್ನ. ಸುಮ್ಕಿರು ಬಾಯಿ ಮುಚ್ಕೊಂಡು, ಈಗೇನು ಆಗ್ಬಾರ್ದಾಗಿಲ್ಲ, ಎಲ್ಲೋ ಇರ್ತಾಳೆ ಬತ್ತಾಳಂತೆ, ಸಾಯ್ ಸತ್ತೋಗ್ಬಿಟ್ಟಾಳ ಸುಲಭಾಗಿ. ನನಗೇನು ಆಸೆ ಇರಕ್ಕು ನನ್ನ ಮಗಳು ಅಂತ ಏನೋ ಕೋಪಕ್ಕೆ ಹಂಗೆ ಮಾತಾಡಿದೆ. ಅದಕ್ಕೆ ಇವಳು ಎಲ್ಲೋಗಿದ್ದಾಳೆ ಯಾತಕ್ಕೆ ಹೋಗಿದ್ದಾಳೆ ಯಾರು ಗೊತ್ತು. ಅವಳು ಸಾಯಕ್ಕಿಲ್ಲಕ್ಕ ಸುಮ್ಕಿರು, ಏನೂ ಆಗಿಲ್ಲ ನನ್ನ ಮಗಳಿಗೆ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ.
ಓಟ್ ಬರೀ ಬಡ್ಡೆಗಂತಕ್ಕೆ.
ಒಂದು ಬಾಯಲ್ಲಿ ಮುನ್ನಕ ಅವನೇನು ಅಂತ ಹೋಗೋಣ ನಾನು? ಅವನೇನಪ್ಪ ಏನು ಅಳಿಮಯ್ಯ ಅಂತ ಮಾತಾಡ್ಸಕ್ ಹೋಗೋಣ? ನನ್ನ ಮಗಳಿಗೆ ಏನು ಕಾಣ್ದೋದಲ್ಲ ತಲೆಗೆಡ್ಸ್ಬಿಟ್ಟು ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲಪ್ಪ ಪುಣ್ಯಾತ್ಮ ಅಂತ ಅವನ್ನ ಮಕ ನೋಡ್ಬೇಕಾ ನಾನು? ಅವ್ನ ಮಕ ನೋಡಕ್ ಹೋಗೋಣ ಮರ, ನೀನು ಹೇಳ್ತಿದ್ದಿಲ್ಲ ನೀನು? ನನಗೂ ಅವನಿಗೂ ಏನು ಸಂಬಂಧ? ಥೂ, ಅವ್ನು ಯಾಕೆ ಬೆಂಕಿ ಅವ್ನು ಯಾಕೆ ನಾನು ನೋಡಕ್ ಹೋಗನೆ? ನಾನು ಯಾಕೆ ಹೋಗೋಣ ಹೇಳು? ನಾನು ಹೋಗ್ಲಿಲ್ಲ, ನಾನು ಹೋಗಂತ ನಾನ್ಯಾಕಪ್ಪ ಹೋಗನೆ? ನಾನು ಯಾಕೆ ಹೋಗೋಣ ಹೇಳು ಮತ್ತೆ? ಹೋಗ್ನೂ ಇಲ್ಲ ಏನೂ ಇಲ್ಲ. ಅಕ್ಕನ್ ಕೇಳಿದೆ, ಅಕ್ಕ ಏ ಯಾಕವ ಏನು ಅಂತು. ಈ ತರಕಿ ತರಕಿ ಬಂದಿದ್ಲು ಕನಕ, ಎಲ್ಲೋಗಿದ್ದಾಳ ಕಾಣೆ ಅಂದೆ. ಹಂಗೂ ಬರ್ತೀನಿ ಅಂತ ಹತ್ಕೊಂಡು ಕರ್ಕೊಂಡು ಜೊತೆಲೆ ಬತ್ತಿತ್ತು. ಸುಮ್ಕಿರು, ನಾಳೆಗೆ ಹಬ್ಬ ಅದೇ, ಹಂಗೆ ಬರಬೇಡ ನೀನು, ಅಲ್ಲಿ ದೀಪ ಗೀಪ ಹಸ್ಬಿಟ್ಟು ಬರಿವೆ ಸುಮ್ಕಿರಕ. ಸತ್ ಕೆಟ್ಟವ್ರಿಗೆ ಅನ್ನ ಹಾಕ್ತಾರಲ್ಲ, ಹಾಕು ನೋಡೋದು ಎಲ್ಲಿದ್ದಾಳೋ ಏನೋ, ಬದುಕಿದಾಳೋ ಸತ್ತಿದ್ದಾಳೋ, ಸತ್ತರೆ ತಗ ತಿಥಿ ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋದು ಸುಮ್ಕಿರು ಅಂದ್ಬಿಟ್ಟು ಬಂದೆ. ಒಂದು ಕಡೆ ಹೋದ್ರು ಹೋಯ್ತಾಳೆ ಅನಿಸ್ತದೆ, ಇನ್ನೊಂದು ಕಡೆ ಹೊಟ್ಟೆ ಚುರುಕ್ ಅಂತ ನನಗೆ ಎತ್ಕೊಳ್ಳು ನನಗೆ ಹಂಗೆ ಆಯ್ತದೆ ಗೊತ್ತಾ ಮರೆಯ ಅಂತ. ಕಷ್ಟ ಕಾಲದಲ್ಲೂ ಒಟ್ಟಿಗಿಲ್ದ ಹೋದ್ರು ಮಕ್ಕಳಿಗೆ ನಾವು ಸಾಕಿ ಸಲ್ವಿದ್ಕೆ ಇವತ್ತು ನನ್ನ ಮಗಳು ಕಿರಿ ಮಗಳು ಅಂತ ಎಷ್ಟು ಆಸೆಯಿಂದ ಸಾಕಿದೆ. ಎರಡು ಮಕ್ಕಳು ಎರಡು ಕಣ್ಣು ನನಗೆ. ಒಂದು ಕಣ್ಣು ಹೋದ್ಮೇಲೆ ನನಗೆ ನಾನು ಯಾಕಿರ್ಬೇಕು ಅನಿಸ್ತದೆ. ಬಂದು ಮಗಳನ್ನ ಏನವ ಎಂತ ನಿನ್ನ ಕಷ್ಟ ನೀನು ಸುಖ ಅಂತ ಕೇಳ್ದೆ ನೀನು ನಂಗೆ ಅದ್ರಸ್ ಕಳಿಸ್ಬಿಟ್ಟಲ್ಲ ನೀನು ನನ್ನ ಮಗಳನ್ನ. ಸರಿಯಾ ನೀನು? ನೀನು ಕುಂತ್ಕೊಂಡಿದ್ರೆ ನನ್ನ ಮಗಳು ಹೋಗಂಗಿಲ್ಲ. ನೀನು ಕೂತ್ಕೊಳ್ದ ಹೊತ್ತಿಗೆ ಅವಳು ಹೋಗಿದ್ದು. ನೀನು ಕೂತ್ಕೊಂಡು ಮಾತಾಡಿದ್ರೆ ಅವಳು ಯಾಕೆ ಹೋಯ್ತಿದ್ಲು ನನ್ನ ಮಗಳು?
ಅಲ್ಲಕಲೆ ಲಕ್ಷ್ಮಿ ಹಬ್ಬ ಕರೆಗೆ ಹೆಂಗೆ ಮಾಡೋದು?
ಅದನ್ನೇ ಯತ್ನೆ ಮಾಡ್ತೇವೆ ನೀ ಹೋಗ್ಬಿಟ್ಟಾರ ಬರೋಣ ಕರೆದ್ಬಿಟ್ಟು ಹಬ್ಬಕ್ಕೆ.
ಅಂಕಲ್ ಹೋಗು.
ಬನ್ನಿ, ಓಟ್ ಬರೋಕಾಯ್ತದೆ.
ನಾನು ಸತಿ ಏನು ಮಾಡೋಕ್ಕೆ ಹೋಗ್ಬಿಟ್ಟು ಬರೋಗು, ಕರೆದ್ಬಿಟ್ಟು ಬರೋಗು. ಅವನಿಗೆ ಏನು ಹೇಳಕ್ಕೋ ಬೇಡ, ಇಲ್ಲಿ ನಡೆದಿರೋ ವಿಷಯವ.
ಏನು ಹೇಳಕ್ಕೆ ಹೋಗ್ಬೇಡ, ತಂಗಿ ಮೇಲೆ ಪ್ರಾಣ ಮಡಿಕೊಂಡವಳೆ, ಆಮೇಲೆ ಯೋಚನೆ ಮಾಡ್ಬಿಡ್ತದೆ ಬಸ್ರಿ ಹೆಂಗ್ಸು. ಅವು ಹೆಣ್ಣು ಕುಟಿ ಏನು ಹೇಳಕ್ಕೆ ಹೋಗ್ಬೇಡ ನೀನು.
ಅಯ್ಯೋ ಏನಂತ ಹೇಳಿ ನಾನು ಹೇಳಕ್ಕಿಲ್ಲ ಬೇಡಿ, ಯತ್ನೆ ಮಾಡ್ತದೆ, ಏನು ಹೇಳಕ್ಕಿಲ್ಲ ಕಣ್, ಸುಮ್ಕಿರಿ, ಹೋಗಿ ಹೇಳ್ಬಿಟ್ಟು ಬರ್ತೀನಿ.
ಓ ಅತ್ತೆ ಮಾವ.
ಓ ಹ್ಞೂ, ಈಗ ಬಂದ್ರೆ?
ಹ್ಞೂ, ಈಗ ಬಂದೆ, ಚೆನ್ನಾಗಿದ್ದೀರಾ?
ಓ ಹೊಳಿ ಅಂದರೆ ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಹ್ಞೂ, ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗವ್ರೆ.
ಓಲೆ ಒಂಚೂರು ಕಾಪಿ ಗೀಪಿ ಕಾಯಿಸ್ಕೊಡು.
ಬೇಡ ಬೇಡ ಮಾವ, ಎಲ್ಲ ಮುಗಿಸ್ಕೊ ಬಂದೆ.
ಓ ಅದಕ್ಕೆ ಹಂಗಂದ್ರಿಯಪ್ಪ, ಒಂಚೂರು ಟೀ ಕಾಪಿ ಏನಾರು ಕುಡಿ.
ಬೇಡ ಕತೆ. ಹ್ಞೂ, ಹಬ್ಬಕ್ಕೆ ಬನ್ನಿ.
ಅಯ್ಯೋ ಯಾವ ಹಬ್ಬಕ್ಕಪ್ಪ ನಾವೇ ಬರೋದ ಈಗ ಹಬ್ಬ ಕೇಳಕ್ಕೆ ಅಂತಿದೆ.
ಇಲ್ಲೊಂದ್ಸತಿ ಏನು ಮಾಡೀರಿ, ನಡೀರಿ ಅಲ್ಲಿಗೆ.
ಅಯ್ಯೋ ಇಲ್ಲಪ್ಪ, ಮಾಡಬೇಡ್ದಪ್ಪ, ತಾರ್ಸ್ಕೊಂಡು ಗುಡ್ಸ್ಕೊಂಡು ಒಂಚೂರು ದೀಪನಾರು ಕಸ್ಬೇಕಲ್ಲ ಮನೇಲಿ.
ಅಲ್ಲೇ ಮಾಡೋಕ್ಕಾಯ್ತು ನಡೀರಿ.
ಇಲ್ಲ ಕತೆ, ಹಬ್ಬ ದಿವಸ ತಾರಸಿ ಗುಡ್ಸಿ ಒಂಚೂರು ದೀಪನ ರಸ್ತಾನೆ ಅದು ಹೆಂಗೆ ಬರ್ತೀವಿ ಸುಮ್ಕಿರಿ. ನಾವೆಲ್ಲರೂ ಕರ್ಕ ಬರೋದ ಅಂದ್ರೆ ನೀವೇ ನಮ್ಮ ಕರೆಯಕ್ಕೆ ಬಂದಿದ್ದೀರಲ್ಲ.
ಅಯ್ಯೋ ಸಿಕ್ಕ ಸುಮ್ಕಿರಿ, ಅಲ್ಲಾದ್ರು ಇಲ್ಲಾದ್ರೇನು, ಅದು ಬೇರೆ ಮನೆ ಇದು ಬೇರೆ ಮನೆಯಾ? ನಡೀರಿ, ಯಾಕೆ ಸಾಪ್ಕಿದ್ದೀರಲ್ಲ?
ಅದ ಏನೂ ಇಲ್ಲ ಕಣಪ್ಪ.
ಅದೇ ಸುಳ್ಳು ಹೇಳಿರಿ, ಪುಟ್ಟಿ ಬಂದಿಲ್ಲಂತಲ್ಲ ಇಲ್ಲಿಗೆ?
ಹಾಂ ಹ್ಞೂ ಬಂದಿದ್ಲು, ನಿಮ್ಗೆ ಹೆಂಗೆ ಗೊತ್ತು?
ಪುಟ್ಟಿ ಅಲ್ಲ ಅವಳೆ ನಮ್ಮ ಮನೇಲಿ.
ಹಾಂ ಅಲ್ಲಿದ್ದಾಳೆ. ಅಯ್ಯೋ ಓಸಿ ಎದ್ರಕ್ಕಾಗಿತ್ತಿಲ್ಲ ನಮಗೆ. ಯಾವತ್ತು ಬಂದೊಳಗೆ ಇವರು ಬೋತ್ ಕಳ್ಸ್ಬಿಟ್ರೆ ಅದಕ್ಕೆ ಕ್ವಾಪಕ್ಕೆ ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಡ್ತಾವ ಹೆಣ್ಣು ಅನ್ಕೊಂಡು ಏನು ಜೀವ ಬಡ್ಕೊಳ್ಳೋದು. ಅಲ್ಲಿದ್ದಾಳ.
ಹ್ಞೂ, ಅದೇನೋ ಗಂಡ ಕೂಡ ಜಗಳಾಡ್ಕೊಂಡು ಬಂದಿನಿ ಅನ್ಕೊಂಡು ಅಲ್ಲಿಗೆ ಬಂದು ಅವಳೆ ಕತೆ, ತಲೆಗೆಡ್ಸ್ಕೊಬೇಡಿ. ಅಲಕನ್ ಮಾವ, ನೀವು ಅದ್ದೇ ಕಟ್ಕೊಂಡು ಕೂತ್ಕೊಂಡ್ರತದ. ಹಾಂ, ನೀವು ಏತ್ನೆ ಬಿಟ್ಟು ಹಾಕೊಂಡು ಸುಮ್ಕಿರಿ. ಏನು ಯಾರ ಮನೆ ಪ್ರಪಂಚದ ಮೇಲೆ ಯಾರ ಮನೇಲೂ ಆಗ್ಬಾರ್ದಾಗಿದ್ದದ. ಈಗ ನಮ್ಮ ತಂಗಿನೂ ನಮ್ಮ ಬಾವ ಜೊತೆ ಹೋಗಿದ್ಲು, ಮದುವೆ ಮಾಡ್ಕೊಂಡು ಈಗ ಒಂದು ಮಗಿನ ಎತ್ಕೊಂಡು ಹೆಂಗಿದಾರು, ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕದ. ಓ ನೀವು ಸರಿ.
ಯಾಕಂದ್ರೆ ಮಯ್ಯ, ಈಗ ಸೋಮಪ್ಪ ಹೆಂಗೆ ನೋಡ್ಕೊಂಡಿದ್ದು ಮುದ್ಲಕ್ಷ್ಮಿಯ, ಇವು ಮದುವೆ ಆಗಿ 2-3 ತಿಂಗಳು ಆಗಿಲ್ಲ, ಆಲೆಯ ಜಗಳಾಡ್ಕೊ ಬಂದವಳ ಇವಳು ಹೆಂಗೆ ಮಾಡೋದು ಹಿಂಗಾದ್ರೆ?
ಸರಿ ಆಯ್ತದೆ ಬನ್ನಿ, ಏನೋ ಸರಿ ಮಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಂಡಿರಿ ನಾವು ಇರ್ಬೇಕಾರೆ. ನೀವು ಯತ್ನೆ ಬಿಟ್ಟು ಹಾಕ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ಕಲೀರಿ ನೀವು.
ಓ ಏನೋ ಕಾಣಕತ್ತು ಹೋಗಪ್ಪ.
ಹಿಂಗೆ ದೊಳ್ಕ ಕುತ್ಕೊಳ್ಳೋದು, ಇಲ್ಲಿ ಒಂದು ದನ ಮೇಸಕ್ಕೆ ಹೋಗಂಗಿಲ್ಲ, ಒಂದು ಏನಿಲ್ಲ, ಹಿಂಗೆ ಹೊಟ್ಟೆ ಉರ್ಸೋದು ಕಣಪ್ಪ, ಹಿಂಗೆ ಹೊಟ್ಟೆ ಉರ್ಸೋದು ಹೆಂಗೆ ಮಾಡೋದು ನಾವು?
ಓ ಮಾವ ಸುಮ್ಮನಿರಿ ನೀವು, ಏನೂ ಆಗ್ಬಾರ್ದೇನೂ ಆಗಿಲ್ಲ, ಸುಮ್ಮನೆ ಚೆನ್ನಾಗಿರಿ ನೀವು.
ಓ ಅವಳೆ ತಾನೇ ಅಲ್ಲಿ ನಾನು ಬೋಯ್ದ ಬೋದ್ಬಿಟ್ಟು ಎಲ್ಲೋಯ್ತೋ ಯಾತಕ್ಕೆ ಹೋಯ್ತೋ ಹೆಣ್ಣು ಅಂದ್ಬಿಟ್ಟು ಏತ್ನ್ಯಾಗ ಹೋಗಿತ್ತು ಕಣಪ್ಪ.
ಒಂದ್ಸಲ ಅಷ್ಟು ಪ್ರೀತಿ ಮಾಡಿಕೊಳ್ಳೋದು, ಸುಮ್ಮನೆ ನೀವು ಹಂಗೆ ಮಾತಾಡೋದು.
ಏನು ಮಾಡಿಯಪ್ಪ, ಏನು ಮಾಡಿ, ಬಿಡಂಗಿಲ್ಲ ಕಟ್ಕೊಳಂಗಿಲ್ಲ, ಎತ್ಬಿಟ್ಟು ಮಕ್ಕಳುಗಳ ಏನೂ ಮಾಡಂಗಿಲ್ಲ. ಚೆನ್ನಾಗವಳೆ.
ಹ್ಞೂ ಚೆನ್ನಾಗವಳೆ. ಅದೇ ಪುಟ್ಟಿ ವಿಷಯ ಹೇಳೋದನ್ಕ ಬಂದೆ, ಹಿಂಗೆ ಬಂದವಳೆ. ಆಮೇಲೆ ಓನ್ವೇ ಬರೋಕೆಲ್ಲ ಹಬ್ಬಕ್ಕೆ ಇಲ್ಲಿಗೆಯ. ಇನ್ನು ಲಕ್ಷ್ಮಿನೂ ಈ ಸತಿ ಹೋಯ್ಕಿವಲ್ಲ, ಕರ್ಕಬಾ ಇಲ್ಲಿಗೆಯ, ಹೋಗ್ಬಿಟ್ಟು ನಿಮ್ಮ ಅತ್ತೆ ನಿಮ್ಮ ಮಾವನೂ ಅಂದ್ಬಿಟ್ಟು ಕಳಿಸ್ತು ನಡೀರಿ, ಹೋಗದ ಜೊತೆಲೆ ಹೋಗಾಯ್ತದೆ.
ಇಲ್ಲ ಇಲ್ಲ, ಇಲ್ಲಿ ಹಬ್ಬ ತಾಸಿ ಗುಡ್ಸಿ ಮಾಡಬೇಡ್ದ, ಏನೋ ಒಂಚೂರ ಒಂದು ಪಾಯಸನಾರೆ ಒಂಚೂರು ಕಾಯಿಸಿ ಫೋಟೋದ ಮುಂದೆ ಕರೆ ಮಡಗಬೇಕು. ಹಬ್ಬ ಒರ್ಸ್ಕೊಂಡು ಹಬ್ಬದಲ್ಲಿ ನಾವು ಬರೋಕ್ಕಾಗದ ಸುಮ್ಕಿರಿ. ಬೇಕಾದ್ರೆ ದೀಪ ಗೀಪ ಹೊಸ್ಬಿಟ್ಟು ಸಂಜೆ ಮೇಲೆ ಬತ್ತಿ, ನಾಳೆಗೆ ಸಂಜೆ ಮೇಲೆ ಬತ್ತೀವಿ ಬೇಕಾರೆ.
ಸರಿ ಆಯಿತು, ಪುಟ್ಟಿನೂ ಚೆನ್ನಾಗವಳೆ, ತಲೆಗೆಡ್ಸ್ಕೊಬೇಡಿ, ಲಕ್ಷ್ಮಿನೂ ಚೆನ್ನಾಗವಳೆ. ಮಾವ ನೀವು ಯಾವುದು ತಲೆಗಂಟಿಸ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ಚೆನ್ನಾಗಿವಿ ನಾವು. ಸುಮ್ಮನೆ ನೀವು ನಗ್ನಗಿತ ಇರೋದು ಕಲೀರಿ.
ಸರಿ ಬಿಡಪ್ಪ, ಇಷ್ಟು ಹೇಳಿದ್ಮ ಇನ್ನೇನು ನನಗೆ, ಸರಿ ಬಿಡು.
ಯತ್ನೆ ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿರೋದು ಕಲೀರಿ.
ಓಲೇ ಎದ್ದು ಒಂಚೂರು ಟೀ ಕಾಫಿ ಏನಾರು ಮಾಡ್ಕೋಗು.
ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಇನ್ನೇನು ಮಾವ?
ಓ ಏನು ಇಲ್ಲ ಕಣಪ್ಪ.
ಇದಕ್ಕೆ ಕಾಯಿಲಾಗಿದ್ದೀರಿ, ಊಟ ಮಾಡ್ಕೊಂಡು ಚೆನ್ನಾಗಿರಿ.
ಮಾಡ ಏನು ಊಟ ಮಾಡಿ ಸುಮ್ಕಿರೋ ಅಳಿಮಯ್ಯ, ಹಿಂಗಾದಾಗ ಭಾಳ ಬೇಜಾರಾಯ್ತದೆ.
ಸುಮ್ಕಿರಿ ಮಾವ. ಯಾಲಕನ್ ಮಾವ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಬಿಟ್ರೆ ಹೆಂಗೆ ನೀವು? ಏ ಸರಿ ಸುಮ್ಕಿರಿ ನೀವು.
ಏನು ಮಾಡ್ದಪ್ಪ, ಮಕ್ಕಳು ಹುಟ್ಟಿದ್ರು ಒಳ್ಳೆ ಮಕ್ಳು ಹುಟ್ಟಬೇಕು.
ಏನೂ ಆಗ್ಬಾರ್ದಾಗಿಲ್ಲ, ಏನು ಪ್ರಪಂಚದ ಮೇಲೆ ಎಲ್ಲೂ ಆಗ್ಬಾರ್ದಾಗಿಲ್ಲ, ಸುಮ್ಮನಿರಿ ನೀವು. ನಾವಿಲ್ವ ಯಾಕೆ ತಲೆಗೆಡ್ಸ್ಕೊಂಡಿರಿ?
ಸರಿ ಲಕ್ಷ್ಮಿಯ, ಕರೆಗೆ ಬರಬೇಕು ಇನ್ನೇನು, ಅಲ್ಲಿ 8 ತಿಂಗಳ ಮೇಲೆ 8 ದಿವಸ ಏನೋ ಆಗಿರೋದಂತಲ್ಲ, ಕರ್ಕೊಬರದ ಅಂತ.
ಇರಲಿ ಬಿಡಿ ಅಲ್ಲೇಯ.
ಹಂಗಾದದಪ್ಪ, ಆಮ್ಲಿಯೋ ಗಂಜಿ ಅಪ್ಪನ ಮನೇಲಿ ಆಮ್ಲಿ ಗಂಜಿ ಕುಡ್ದಂಗೆ ಆದದ ಹೆಣ್ಮಕ್ಳಿಗೆ. ನೀವು ಹೇಳ್ತೀರಲ್ಲ, ನಿಮ್ಮ ಕುಟೇನು ಮಾತು, ಅವ್ರು ಬಂದು ಕೇಳ್ತೀವಿ ಕಳಿಸ್ಕೊಡ್ಲಿ ಅಂತ. ಕಳಿಸ್ಕೊಡಿ, ಒಂದು 5 ತಿಂಗಳು ಮಾಡ್ಬಿಟ್ಟು ಕಳಿಸ್ತೀವಿ. ಇವಳು ಎಲ್ಲಿ, ನಾನು ಸುಮಾರಾಗಿ ಇವನಿ ಇನ್ನೇನು ಅದೇ ಯತ್ನೆ ಅಂಟಿಸ್ಕೊಂಡು ನಾನು ಕೂತ್ಕೊಂಡ್ರೆ ಆತದ, ಬೈತಾಳೆ. ಹೊಸ ಹೊಸ ಪಸ ಎಳ್ದಾಡ್ತೀನಿ. ಅವಳೊಂಚೂರ ಬಾಂತಿಗೆ ಹಸ್ನೀರು ಬಿಸಿನೀರು ಮಾಡ್ಕೊಡ್ಲಿ, ನಮ್ಮ ಮುದ್ಕೆಗೂ ಹೇಳಿನಿ ಇಲ್ಲೇ ಇತ್ಕೊಳ್ರದಕ್ಕೆ ಒಂಚೂರು ಬಾಂತನ ಗಿಂತನ ಮುಗಿಯ ಗಂಟ ಅಂತ. ಅದಕ್ಕೆ ಕತೆ ಕಳಿಸ್ಕೊಡಿ, ಇಲ್ಲ ಅನ್ಬೇಡಿ. ಇದೊಂದು ಸತಿ ಏನು ಮೊದಲನೇ ಬಾಣ್ತನ ಅಪ್ಪನ ಮನೇಲಿ ಆಗಬೇಕು. ಏನೋ ನಿಮ್ಮಂಗೆ ತುಪ್ಪು ಬೆಣ್ಣೆ ಇಕ್ಕಕ್ಕಾಗ್ದವ್ರು ಆಮ್ಲಿಯೋ ಗಂಜಿಯೋ ನಾವು ಮನೆ ಇರೋದನ್ನ ನಾವು ಬಿಟ್ಟು ಕಳಿಸ್ತೀವಿಯಪ್ಪ.
ಆಯಿತು ಬಿಡಿ ಮಾವ, ಬಂದು ಅವನಂಗನ್ನಿ, ಅವ್ನು ಕೇಳಿ ಏನಂತ ನೋಡಿ. ನಿಮ್ಮ ಇಷ್ಟ, ನಿಮಗೆ ತೊಂದರೆ ಆಯ್ತದೆ ಪಾಪ ಅನ್ನೋದೊಂದು ಉದ್ದೇಶ ಅಷ್ಟು ಬಿಟ್ರೆ ನಮ್ಗೆ ಇನ್ನೇನು. ಈಗ ನಿಮಗೂ ಸರಿಲ್ಲ ಅತ್ತೆ, ಏನು ಎಲ್ದಾಡೋದು ಅತ್ತಿಂದ ತಿಂದ ಅಂತ ಹಂಗೆ ಅನ್ನೋದಷ್ಟೇ ನಾವು, ಅದು ಬಿಟ್ರೆ ಇನ್ನೇನು ಇಲ್ಲ.
ಇಲ್ಲ ಕತೆ ಸುಮ್ಕಿರಪ್ಪ, ಇಲ್ಲ ಕಣ ಕಳಿಸ್ಕೊಡಿ ಬಾಣ್ತನವ. ಇಲ್ಲಿ ಒಂದು 5 ತಿಂಗಳು ಮಾಡ್ತೀವಿ, ನಮಗೂ ಆಸೆ ಇರ್ತದಲ್ವಪ್ಪ. ಗೊತ್ತು ನಿಮ್ಮ ಚೆನ್ನಾಗಿ ನೋಡ್ಕೋತೀರಿ ಅಂತ, ನಮಗಿಂತ ನೀವೇ ಚೆನ್ನಾಗಿ ನೋಡ್ಕೋತೀರಿ, ಅದರಲ್ಲಿ ಏನು ಮಾತಿಲ್ಲ. ಅಂದರೆ ಮಾಡೋದನ್ನ ನಾವು ಒಂಚೂರು ಅಷ್ಟೋ ಇಷ್ಟೋ ಕರ್ತವ್ಯ ಮಾಡಬೇಕು ಕಣಪ್ಪ.
ಸರಿ ಬಿಡಿ ಮಾವ, ಆಯಿತು ಸರಿ ಬಿಡಿ. ಅವ್ವನ್ಗಂಗೆ ಅನ್ನಿ, ನಾನು ಹೇಳ್ತೀನಿ. ಆಯಿತು ಬಿಡಿ, ಕಳ್ಸ್ಕೊಡ್ತೀವಿ. ನೀವು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಗ್ನಗಿತಾ ಇರಬೇಕು ನೀವು. ಹಿಂಗೆ ಮಕ ಗಂಟು ಹಾಕೊಂಡು ಸಾಪ್ ಕಿತ್ಕೊಂಡ್ರೆ ಅತ್ತೆಗೆ ಬೇಜಾರಾಕಿಲ್ವಾ?
ಆಯಿತು ಬಿಡಪ್ಪ, ಆಯಿತು ಬಿಡು, ಚೆನ್ನಾಗಿರ್ತೀನಿ. ಹೆಂಗೋ ಸದ್ಯಕ್ಕೆ ಪುಟ್ಟಿ ಅಲ್ಲಿ ಬಂದವಳೆ ಅಂದ್ರಲ್ಲ, ಅದೇ ನನಗೆ ಮನ್ಸು ನೀರಲ್ಲ. ಅಯ್ಯೋ ನಾನು ಹಾಳಾದ್ ಬಿಟ್ಟಿಲ್ಲ, ಯಾಕಾರು ಬೋದ್ನಪ್ಪ, ಯಾಕಾರು ಮನೆಗೆ ಬಂದು ಮಗಳನ್ನ ಮಾತಾಡ್ಸ್ತೀವಪ್ಪ ಅಂತ ಅದೇ ಒಂದು ಯತ್ನೆ ಆಗೋಗಿತ್ತು ಕಣಳಿಮಯ್ಯೋ.
ಹ್ಞೂ ಸರಿ ಸುಮ್ಕಿರಿ ಮಾವ, ತಲೆಗೆಡ್ಸ್ಕೊಬಿಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಿ.
ಒಂಚೂರು ಅದೇನು ನೋಡ್ರಪ್ಪ ಹುಸಿಯಾ.
ಬರ್ಲಿ ಸುಮ್ಕಿರಿ, ಬರ್ಲಿ ಸುಮ್ಕಿರಿ. ಅವನಿಗೆ ನಮ್ಗೆ ಗೊತ್ತವ್ನು ಬುದ್ಧಿ ಕಲ್ಸಕ್ಕೆ. ಬಾವು ನಾನು ಮಾತಾಡ್ಕೊಂಡಿವಿ ಕಣ, ಅವರು ಬರಬೇಕಾಗಿತ್ತು, ಹೊಸ ಕೆಲಸ ಬಿದ್ದು ಅಂತ ಬರ್ಲಿಲ್ಲ ಬಾವ.
ಓ ಕರ್ಕ ಬರೀವಪ್ಪ ಸೋಮಪ್ಪನ, ಪಾಪ ಭಾಳ ದಿವಸ ಆಗಿತ್ತು ನೋಡಿ.
ಬನ್ನಿ, ನೀವೇ ಹಬ್ಬಕ್ಕೆ ಬರ್ತೀರಲ್ಲ ನೋಡಿವ್ರಂತೆ.
ಹ್ಞೂ ಸರಿ ಆಯಿತು ಕಣಪ್ಪ, ತಕ ಬಂದು ಕೊಡ್ಲೆ ಕಾಪಿ ಅದು ಎಷ್ಟೊತ್ತಲೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.